ಕೇಂದ್ರ ಸರ್ಕಾರದ ಆರ್ಟಿಕಲ್ ತ್ರೀ ಸೆವೆಂಟಿ ಬಳಿಕ ಶಾಂತಿ ನೆಲೆಸಿದ್ದ ಕಾಶ್ಮೀರ ಈಗ ರಕ್ತದಲ್ಲಿ ಮುಳುಗೋಗಿದೆ. ಸ್ವರ್ಗದಂತಿದ್ದ ಕಾಶ್ಮೀರ ಈಗ ನರಕವಾಗಿದೆ. ಮೋಜು ಮಸ್ತಿ ಮಾಡೋಕೆ ತೆರಳಿದ್ದವರ ಮೇಲೆ ಉಗ್ರರು ಗುಂಡಿನ ದಾಳಿ ನಡೆಸಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಪ್ರವಾಸಿಗರನ್ನ ಕೊಂದೇ ಬಿಟ್ಟಿದ್ದಾರೆ. ಹೆಣ್ಣು ಮಕ್ಕಳನ್ನ ಬಿಟ್ಟು ಅವರ ಗಂಡಂದಿರನ್ನ ಮಾತ್ರ ಕೊಂದಿದ್ದಾರೆ. ಪ್ಯಾಂಟ್ ಬಿಚ್ಚಿಸಿ ಮರ್ಮಾಂಗ ನೋಡಿ ಅವರು ಹಿಂದೂಗಳ ಅಂತ ತಿಳಿಯುತ್ತಲೇ ಹೊಡೆದು ಕೊಂದಿದ್ದಾರೆ. ಕಣ್ಣೆದುರೇ ತಮ್ಮವರನ್ನ ಕಳೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಈ ಘಟನೆಗೆ ದೇಶಾದ್ಯಂತ ಖಂಡನೆ ವ್ಯಕ್ತವಾಗ್ತಾ ಇದೆ. ಉಗ್ರರನ್ನ ಹೊಡೆದು ಕೊಲ್ಲಿ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಜನರು ಒತ್ತಡವನ್ನ ಹಾಕ್ತಿದ್ದಾರೆ. ಪಕ್ಷಾತೀತವಾಗಿ ಎಲ್ಲರೂ ರೊಚ್ಚಿಗೆದ್ದಿದ್ದಾರೆ. ಈಗ ಬಿಜೆಪಿಯ ಉಚ್ಚಾಟನಾ ಶಾಸಕ ಬಸನಗೌಡ ಪಾಟೀಲ್ ಕೂಡ ಉಗ್ರರ ಮೇಲೆ ಕೆರಳಿ ಕೆಂಡವಾಗಿದ್ದಾರೆ. ಮೊದಲೇ ಮುಸ್ಲಿಮರನ್ನ ಕಂಡ್ರೆ ಕೋತ ಕೋತ ಕುದಿತಾ ಇದ್ದ ಯತ್ನಾಳ್ ರಕ್ತ ಈಗ ಅವರ ಮೇಲೆ ಕೆಂಡಾಮಂಡಲವಾಗಿದ್ದಾರೆ. ನಮ್ಮ ಮೋದಿ ಇದನ್ನ ಬಿಡೋದಿಲ್ಲ, ಒಬ್ಬೊಬ್ಬರನ್ನ ಹೊಡೆದು ಕೊಲ್ತಾರೆ ಅಂತ ಹೇಳಿ.
ಮತ್ತೇನ ಏನು ಪಾಕಿಸ್ತಾನ ಮಾಡ್ಬೇಕಾಗಿತ್ತ? ಒಂದು ದೇಶನಾಗ ಎರಡು ಜೆಂಡ, ಭಾರತ ಧ್ವಜ ಒಂದು ಬೇರೆ, ಕಾಶ್ಮೀರದ ಒಂದು ಧ್ವಜ ಬೇರೆ. ನಮ್ಮ ದೇಶನಾಗ ಆಗುವಂಥ ಕಾನೂನು ಅಲ್ಲಿ ಯಾವ ಜಾರಿ ಆಗ್ತಿದ್ದಿಲ್ಲ. ಅವರು ನಮ್ಮ ಪೊಲೀಸರನ್ನ, ನಮ್ಮ ಮಿಲ್ಟ್ರಿ ಅವ್ರನ್ನ ರುಂಡ ಕತ್ತರಿಸ್ತಿದ್ರು. ನಮ್ಮ್ಯಾಗ ಇಷ್ಟೆಲ್ಲ ಆದ್ರೂ ಸಹಿತ ಯಾರೂ ನಿರ್ಣಯ ಮಾಡಿಲ್ಲ. ಅದು ಐತಿಹಾಸಿಕ ನಿರ್ಣಯ ಮೋದಿಯವ್ರು ಮಾಡಿದ್ದು. ತ್ರೀ ಸೆವೆಂಟಿ ಆರ್ಟಿಕಲ್ ತೆಗೆದ ಮ್ಯಾಗನು ಇಲ್ಲಿ ಅಂತನ ಶಾಂತಿ ಇತ್ತಲ್ಲ. ಈಗ ಯಾಕೆ ಹೇಳ್ತಾ ಇದೆ ಅಂದ್ರೆ ಹತಾಶೆ ಆಗ್ಯಾರ. ಕೊನೆಯದು ಪಾಕಿಸ್ತಾನಕ್ಕೆ ಏನಾಗಿದೆ, ಇನ್ನು ನಮ್ಮ ಭವಿಷ್ಯ ಎಲ್ಲ ಕಾಶ್ಮೀರ್ನಾಗ. ಯಾಕಂದ್ರೆ ಡೆವಲಪ್ಮೆಂಟ್ ಸಿಕ್ಕಾಪಟ್ಟೆ ಮಾಡಿದ್ರು ಮೋದಿಯವರು. ಇನ್ನು ಎಂದೂ ಭಾರತದಿಂದ ಪಾಕಿಸ್ತಾನ ಏನು ಕಾಶ್ಮೀರ ವಾಪಸ್ ತಗೋದು ಆಗುದಿಲ್ಲ ಅನ್ನೋದು ಭಯ. ಇನ್ನು ಕೆಲವೇ ದಿವಸದೊಳಗೆ ಬಲೂಚಿಸ್ತಾನ ಸಹಿತ ಭಾರತದ ಭಾಗ ಆಗ್ತದೆ, ಪಾಕಿಸ್ತಾನ ನಾಲ್ಕು ಭಾಗ ಆಗ್ತದೆ ಅನ್ನೋಂಥ ಭಯ ಇವತ್ತು ಪಾಕಿಸ್ತಾನ ಬಂದಿದ್ರಿಂದ ಇವತ್ತೇನಾರು ನಮ್ಮ ಸೈನಿಕರು ಗೌರವಯುತವಾಗಿ ಸ್ವಾಭಿಮಾನದಿಂದ ಕಾಶ್ಮೀರದಲ್ಲಿ ಸೇವೆ ಮಾಡ್ತಿರೋದು ನರೇಂದ್ರ ಮೋದಿ ಕಾರಣ. ನೋಡ್ರಿ, ಎಲ್ಲಾನು ಕಣ್ಣಿಟ್ಟು ಇಷ್ಟು ಹತ್ತು ವರ್ಷ ಏನೂ ಆಗಿಲ್ಲ, ಒಂದು ಘಟನೆ ದಿಂದ ನೀವು ಇಡೀ ಪೂರ್ತಿ ಭದ್ರತಾ ವಿಫಲ ಅಲ್ಲಕ್ಕಾಗೋದಿಲ್ಲ. ಸಾಕಷ್ಟು ಅಲ್ಲಿ ನಮ್ಮ ಮಿಲ್ಟ್ರಿ ಆಗಲಿ ಪೊಲೀಸರಾಗಲಿ ಪ್ರಯತ್ನ ಮಾಡ್ತಿರ್ತಾರೆ. ಆದ್ರೆ ಅಲ್ಲಿಯೂ ಕೆಲವೊಂದು ಮಂದಿ ಅವ್ರು ಇರ್ತಾರಲ್ಲ, ಪೊಲೀಸ್ ಡ್ರೆಸ್ನಲ್ಲೇ ಬಂದ್ಬಿಟ್ಟಾರೆ ಭಯೋತ್ಪಾದಕರು. ಗುರ್ತು ಹೆಂಗೆ ಆಗ್ಬೇಕ್ರಿ? ಸಾಮಾನ್ಯ ಜನರಿಗೆ ಹೆಂಗೆ ಗುರ್ತಾಗ್ಬೇಕು? ಪೊಲೀಸ್ ಡ್ರೆಸ್ನಲ್ಲಿ ಬಂದು ಗುಂಡು ಹಾಕಿದಾಗ ಮತ್ತು ಇದು ಭದ್ರತಾ ವೈಫಲ್ಯ ಅನ್ನೋಕ್ಕಿಂತ ಇಡೀ ವ್ಯವಸ್ಥೆ ಇವತ್ತು ನಾವು ಚುನಾವಣೆ ಮಾ ಇನ್ನೂ ಮಾಡಬಾರ್ದಾಗಿತ್ತು. ನಾಳೆ ದಂಗೆ ಹೇಳ್ತಾರೆ ಅವ್ರು, ಎಲ್ಲಿ ಫಿಫ್ಟಿ ಪರ್ಸೆಂಟ್ ಮುಸ್ಲಿಮರ ಪಾಪ್ಯುಲೇಷನ್ ಆಗ್ತೈತೆ ಅಲ್ಲಿ ದಂಗೆ ಗ್ಯಾರಂಟಿ. ಅದನ್ನು ರಕ್ಷಣೆ ಮಾಡ್ಬೇಕಾದ್ರೆ ಅಗ್ನಿಪಥ ಬೇಕು. ಅಗ್ನಿಪಥಕ್ಕೆ ಏನು ಮಾಡಿದ್ರು ಕಾಂಗ್ರೆಸ್ಸು ಎಲ್ಲ ನಮ್ಮ ಜಾತ್ಯತೀತ ನನ್ನ ಮಕ್ಕಳು ಎಲ್ಲ ವಿರೋಧ ಮಾಡಿದ್ರು. ಆದರೆ ಇನ್ನಂತರೂ ಯಾರಿಗೂ ಕೇಳೋದಿಲ್ಲ. ನನಗೆ ವಿಶ್ವಾಸ ಇದೆ ನರೇಂದ್ರ ಮೋದಿ ಏನು ಕ್ರಮ ತಗೋ ತಗೋತಾರೆ. ಇದನ್ನು ಏನು ಇಪ್ಪತ್ತೇಳು ಅಥವಾ ಮೂವತ್ತು ಜನ ಏನು ಇವತ್ತು ನಮ್ಮ ಜನ ಹಿಂದೂಗಳು ಇವತ್ತು ಹತ್ಯೆ ಆಗಿದೆ ಅಲ್ಲ, ಈ ಹತ್ಯೆ ಸೇಡನ್ನು ಎರಡ್ನೂರ ಎಪ್ಪತ್ತು ಜನರು ಭಯೋತ್ಪಾದನೆ ಕೊಲ್ಲೋದ್ರ ಮೂಲಕ ತೊಗೊಂಡೇ ತಗೋತಾರೆ. ಪ್ರತಿ ಕಾರ್ಯಕ್ರಮ ಪ್ರಾರಂಭ ಆಗಬೇಕು. ಯೋಗಿ ಆದಿತ್ಯನಾಥನಂತವರು ಇವತ್ತು ರಾಜ್ಯದಲ್ಲಿ ಬರಬೇಕಾಗಿದೆ. ಈ ನಪುಂಸಕ ಜಾತ್ಯತೀತರು ಏನದಾರ, ಅದು ಬಿ ಜೆ ಪಿಯಲ್ಲಿ ಅದಾರ, ಕಾಂಗ್ರೆಸ್ನಲ್ಲಿ ಅದಾರ, ಎಲ್ಲದರಲ್ಲಿ ಅದಾರ. ಇವೆಲ್ಲ ಇಂಥ ನಪುಂಸಕರು ನೀ ನೇತೃತ್ವ ಕರ್ನಾಟಕ ತೊಗೊಂಡ್ರೆ, ಸಿದ್ದರಾಮಯ್ಯ ನೋಡ್ರಿ ಇವತ್ತು ನಾಲ್ಕು ಪರ್ಸೆಂಟ್ ಅವ್ರಿಗೆ ರಿಸರ್ವೇಷನ್. ಅರೆ ನೀ ಹಾಲು ಮತಕ್ಕೆ ಕೊಡಪ್ಪ, ನೀ ಕೋಳಿ ಸಮಾಜಕ್ಕೆ ಕೊಡು, ನೀ ವಾಲ್ಮೀಕಿ ಕೊಡು. ಈ ನಾಲಾಯಕ ಜಾತ್ಯತೀತ ಹಿಂದೂಗಳತ್ತೇನು ಅದಾರಲ್ಲ ನಮ್ಮ ನಮ್ಮ ಹಿಂದೂ ಸಮಾಜದ, ಇಂಥ ಅಯೋಗ್ಯ ನನ್ನ ಮಕ್ಕಳನ್ನ ಇನ್ನು ಎಂದೂ ನಂಬಾರ್ದು ಜನ. ನಾವು ಸಂತೋಷ್ ಲಾಡ್ ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡ್ತಿದ್ದಲ್ಲ, ಇವು ಅಲ್ಲಿ ಹೋಗ್ಯಾನ, ಎದಕ್ಕೆ ಹೋಗ್ಯಾನ, ಹೆಣ ತರ್ಲಕ್ಕ. ಇವನು ಹೆಣ ತರ್ಲಕ್ಕೆ ಕಳ್ಸ್ಲಾಕತ್ತಾರ ಸಿದ್ದರಾಮಯ್ಯ. ಹಾಂ, ಏನು ಮಾತಾಡ್ತಾರೆ ನಾವು? ಸಂತೋಷ್ ಲಾಡ್ ಬಾಯಿಗೆ ಬಂದಂಗೆ ಮೋದಿಯವ್ರಿಗೆ ಬೈತಾರ, ಬಿ ಜೆ ಪಿಗೆ ಬೈತಾರ, ಹಿಂದೂ ನಾಯಕರಿಗೆ ಬೈತಾರ. ಇವ್ರು ಯಾರು ಅವರು? ಸಂತೋಷ್ ಲಾಡ್ ಛತ್ರಪತಿ ಶಿವಾಜಿ ಮಹಾರಾಜರು ಹುಟ್ಟಿದಂಥ ಮರಾಠ ಸಮಾಜದವ್ರು. ಎಂತ ಇವು ಜಾತ್ಯತೀತ ಏನು ಹಣೆಪಟ್ಟು ಕಟ್ಕೊಂಡು ಇವತ್ತು ಏನು ಮಾಡ್ತಾ ಇದ್ದಾರೆ? ನಮ್ಮ ದೇಶದ ದುರಂತ, ಇಂಥವ್ರ ನಾಯಕತ್ವ ಈ ದೇಶದಲ್ಲಿ ನಾಶ ಆಗ್ಬೇಕು.
ಈ ನಡುವೆ ಪಹಲ್ಗಾಮ್ ದಾಳಿಯಲ್ಲಿ ಭಾಗಿಯಾಗಿದ್ದ ಮೂವರು ಶಂಕಿತ ಉಗ್ರರ ರೇಖಾಚಿತ್ರವನ್ನ ಬಿಡುಗಡೆ ಮಾಡಲಾಗಿದೆ. ಉಗ್ರರು ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಿದ್ರು. ಒಟ್ಟು ಇಪ್ಪತ್ತಾರು ಮಂದಿಯನ್ನ ಹತ್ಯೆ ಮಾಡಲಾಗಿದ್ದು, ಹತ್ತಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ. ಭೀಕರ ಹತ್ಯಾಕಾಂಡದಲ್ಲಿ ಭಾಗಿಯಾಗಿರುವ ಮೂರು ಭಯೋತ್ಪಾದಕರ ರೇಖಾಚಿತ್ರಗಳನ್ನ ಬಿಡುಗಡೆ ಮಾಡಲಾಗಿದೆ. ಈ ಭೀಕರ ಭಯೋತ್ಪಾದಕರ ದಾಳಿಯಲ್ಲಿ ಆಸಿಫ್ ಫೌಜಿ, ಸುಲೇಮಾನ್ ಶಾ ಮತ್ತು ಅಬು ತಾಲ್ಹಾ ಭಾಗಿಯಾಗಿದ್ದಾರೆ ಅಂತ ಶಂಕಿಸಲಾಗಿದೆ.